ಇರ್ತಕ್ಕಂಥ ಎಲ್ಲ ಆರಾಧ್ಯ ಸದ್ಗುರು ಹಾವಗಿಲಿಂಗೇಶ್ವರನನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, Masuti ಗ್ರಾಮದ ಈ ಪರಮ ಪವಿತ್ರವಾಗಿರುವಂತಹ ಪುಣ್ಯಕ್ಷೇತ್ರದ ಒಡೆಯನಾಗಿ, ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ, ಬೇಡಿದವರಿಗೆ ಬೇಡದ ಇಷ್ಟಾರ್ಥಗಳನ್ನೇ ನೀಡತಕ್ಕಂಥ ಕಾಮಧೇನು ಕಲ್ಪವೃಕ್ಷನೇ ಆಗಿರ್ತಕ್ಕಂಥ ಜಗದ ಒಡೆಯನಾಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮಲಿಂಗೈಕ್ಯ ಜಗದೀಶ್ವರ ಶಿವಾಚಾರ್ಯರನ್ನ ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಶ್ರೀಮಠದ ಪರಮ ಪೂಜ್ಯರು, ಆತ್ಮೀಯರು, ಸರಳ ಜೀವಿಗಳು, ತ್ರಿಕಾಲ ಲಿಂಗ ಪೂಜಾ ನಿಷ್ಠರು, ಪರಮ ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಪ್ರಭುಕುಮಾರ ಶಿವಾಚಾರ್ಯರ ದಿವ್ಯ ಚರಣಕ್ಕೆ ಅನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಇಲ್ಲೆಲ್ಲ ನಡೀತಕ್ಕಂಥ ಕಾರ್ಯಕ್ರಮದೊಳಗೆ ಪರಮ ಪೂಜ್ಯರಿಗೆ ಸಾಥಿಯಾಗಿ ಅವರ ಜೊತೆಯೊಳಗೆ ಇದ್ದುಕೊಂಡು ಈ ಎಲ್ಲ ಕಾರ್ಯಕ್ರಮದ ತಯಾರಿ ಮಾಡಿರ್ತಕ್ಕಂಥ ಯಾವ ಸದಾನಂದ ಶರಣರಲ್ಲಿ, ಪೂಜ್ಯ ನಮ್ಮ ಓಂಕಾರ ದೇವರಲ್ಲಿ, ನಿಮಗೆಲ್ಲ ಇಲ್ಲಿಯ ಪರ್ಯಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ, ವೀರ ತಬಲಾವಾದಕರೇ, ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದೀಶ್ವರ ಹಿರೇಮಠದ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಪ್ರಾರಂಭಗೊಂಡಿರ್ತಕ್ಕಂಥ ಈ ಪ್ರವಚನದೊಳಗೆ ಪಾಲ್ಗೊಂಡು ವಿಶೇಷವಾಗಿ ವಿಷಯ ಏನು ಅಂತ ಕೇಳಿದ್ರೆ, ಪೂಜ್ಯರು ನಾ ಅಂದಿವಿ ಒಂದು ಪುರಾಣ ಮಾಡೋಣ ಅಂತಕೊಂಡ್ವಿ. ಪುರಾಣಕ್ಕಿಂತಲೂ ಕೂಡ ಜೀವನ ದರ್ಶನ ಅಂತಕ್ಕಂಥದನ್ನ ಇಲ್ಲಿ ನಡೆಸಬೇಕು ಅಂತಕೊಂಡಂಥದ್ದು ಪೂಜ್ಯರ ಆಸೆಗೆ ಅನುಗುಣವಾಗಿ ಈ ಜೀವನ ದರ್ಶನದ ಪ್ರವಚನದೊಳಗೆ ಪಾಲ್ಗೊಂಡು 11 ದಿನಗಳ ಪರ್ಯಂತರವಾಗಿ ಪ್ರತಿನಿತ್ಯದ ಒಂದೊಂದು ವಿಚಾರಗಳನ್ನ, ಒಂದೊಂದು ತತ್ವಗಳನ್ನ ನಾವೆಲ್ಲ ತಿಳಿದುಕೊಳ್ಬೇಕು, ನಾವೆಲ್ಲ ಶರಣರಾಗಬೇಕು, ನಾವೆಲ್ಲ ಭಕ್ತಿವಂತರಾಗಬೇಕು ಅನ್ನುವಂತ ಸದಿಚ್ಛೆಯಿಂದ ಆಗಮಿಸಿರ್ತಕ್ಕಂಥ Masuti ಗ್ರಾಮದ ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು.